ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತರೂ ಆರಾಮಾಗಿದ್ದೀವಿ, ನೀವು ಕೂಡ ಆರಾಮಿದ್ದೀರಿ ಅನ್ಕೊಂಡು ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗು ಒಂಥರ ಸ್ಪೆಷಲ್ ರೀ, ಯಾಕಂದ್ರ ನಮ್ಮ ಹಳ್ಳಿ ಒಳಗೆ ಮಾಡ್ತಿರೋ ಮೊದಲನೇ ವಿಡಿಯೋ ಇದು. ಅಂದ್ರ ನಾವು ಊರ್ ಕಡೆ ಬಂದಿದ್ದು, ಹಾಗಾಗಿ ಊರಲ್ಲಿ ಮಾಡಿರೋ ವಿಡಿಯೋ ಫಸ್ಟ್ ವಿಡಿಯೋ, ಅದಕ್ಕೋಸ್ಕರ ಸ್ಪೆಷಲ್ ಅಂತ ಹೇಳ್ಬೋದು. ಸ್ವಲ್ಪ ಮನಿ ಎಲ್ಲ ಮೆಸ್ಸಿ ಮೆಸ್ಸಿ ಆಗ್ಯದ, ಇಗ್ನೋರ್ ಮಾಡ್ರಿ. ಯಾಕಂದ್ರ ಊರ್ ಕಡೆ ನಮ್ಮ ಅತ್ತಿ ನಮ್ಮ ಅಜ್ಜಿ ಮಾತ್ರ ಇರೋದು, ಮತ್ತೆ ಯಾರು ಇರಲ್ಲಲ್ರಿ. ಹಾಗಾಗಿ ಅವರಿಗೆ ಅಷ್ಟೊಂದು ಕೆಲ್ಸದೊಳಗ ನೀಟಾಗಿ ಇಟ್ಕೋದಾಗಲ್ಲಲ್ಲ, ಅವ್ರಿಗ್ನು ಏಜ್ ಆಗ್ಯದಲ್ರಿ, ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಇಗ್ನೋರ್ ಮಾಡ್ರಿ. ಆ, ಇದು ಕಡೆಯ ಪಂಚಮಿ ಹಬ್ಬದಿಂದು. ಯಾಕಂದ್ರ ನಾವು ಬೆಳಗು ಹಬ್ಬ ದಿನ ಮಿಸ್ ಮಾಡ್ಕೊಂಡ್ವಿ, ಹಾಗಾಗಿ ಕಡೆ ಪಂಚಮಿ ದಿನ ನನ್ನ ಹಸ್ಬೆಂಡ್ ನನ್ನ ಮಗಳ ಕೈಲೇ ಬೆಳಸ್ಕೋ ಖುಷಿದಾಗಿದ್ರು. ಫಸ್ಟ್ ಟೈಮ್ ದೀಪಾವಳಿ ಆಚರಿಸ್ಲಾತಿದ್ವಿ ಮನಿ ಒಳಗ, ಅಂದ್ರ ಬೆಳಗು ಹಬ್ಬ. ಯಾಕಂದ್ರ ಅವ್ರ ಮನಿ ಒಳಗ ಹೆಣ್ಮಕ್ಳು ಯಾರು ಇಲ್ಲ, ಹಾಗಾಗಿ ಅವರು ಬೆಳಗ್ಸ್ಕೊಲ್ಕ್ ಹೋಗ್ತಿದ್ದಿಲ್ಲ ಇಷ್ಟ ದಿನ. ಇವಾಗಂತೂ ನಮ್ ಪುಟ್ಟ ಲಕ್ಷ್ಮಿ ಬಂದಾಳಲ್ರಿ, ನಮಗ ಖುಷಿನೇ ಖುಷಿ. ಅವ್ರದ್ದು ಫಸ್ಟ್ ದೀಪಾವಳಿ ಅಂತ ಹೇಳ್ಬೋದು. ಸ್ವಲ್ಪ ನಾಲೆಜ್ ಬಂದ್ಮೇಲೆ ಫಸ್ಟ್ ದೀಪಾವಳಿ ಅವಳಿಗೆ, ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಫುಲ್ ಖುಷಿ ರೀ. ಫಸ್ಟ್ ಟೈಮ್ ಮಗಳ ಕೈಲೇ ಬೆಳಗ್ಸ್ಕೊಲ್ಕತ್ತೀನಿ ಅನ್ನೋ ಖುಷಿ. ಆದ್ರ ನನ್ ಮಗಳಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಟ್ರಾವೆಲ್ ಎಲ್ಲ ಮಾಡಿ ಅವಳಿಗೆ ಟೈರ್ಡ್ ಹಂಚಿ ಸ್ವಲ್ಪ ಜ್ವರ ಎಲ್ಲ ಬಂದಿತ್ತು. ಸ್ವಲ್ಪ ಚಿಟ್ ಚಿಟ್ ಮಾಡ್ಲತ್ತಿಳ್ರಿ. ಮಕ್ಳು ಕೇಳ್ಬೇಕೇನ್ರಿ, ಲಾಂಗ್ ಟ್ರಾವೆಲ್ ಎಲ್ಲ ಮಾಡಿದಾಗ ಸ್ವಲ್ಪ ಹೆಲ್ತ್ ಎಲ್ಲ ಅಪ್ಸೆಟ್ ಆಗ್ತದ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಬೆಳಗು ಹಬ್ಬದ ದಿನ ಗೋಧಿ ಕಣಕದಿಂದ ಎರಡು ದೀಪಗಳನ್ನು ಮಾಡ್ಕೋತಾರ, ಹಾಗೆ ಸ್ವಲ್ಪ ಕಪ್ಪನ್ನು ಸಹ ಮಾಡ್ಕೋತಾರ. ಅಂದ್ರೆ ಯಾವ್ದಾರ ಒಂದು ಆ ಚಮಚ ಅಥವಾ ಕಳಸ್ ತಂಬಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದು ಆ ಆರತಿ ಹಿಡ್ದ್ರ ಕಪ್ ಆಗ್ತದಲ್ರಿ, ಆ ಕಪ್ಪನ್ನ ಮಾಡ್ಕೊಡ್ತಾರ. ಆರತಿ ಎಲ್ಲ ಮಾಡಿ ಕಪ್ಪು ಎಲ್ಲ ಹಚ್ಚಿ ಅವರಿಗೆ ಬೆಳಗಿದಾದ್ಮೇಲೆ ಬೆಳಗಿದವರಿಗೆ ಕಾಣಿಕೆಯನ್ನು ನೀಡ್ತಾರ. ಅಂದ್ರೆ ಮನೆ ಮಗನಿಗೆ ಅಕ್ಕ ತಂಗಿಯರು ಅಥವಾ ಮಕ್ಕಳು ಬೆಳಗ್ತಾರೆ. ಅಂತೂ ಇಂತೂ ನಮ್ಮ ಮನೆ ಪುಟ್ಟ ಲಕ್ಷ್ಮಿ ಕೈಯಿಂದ ಅವ್ರ ಪಪ್ಪ ಬೆಳಗ್ಸ್ಕೊಂಡ್ರಿ, ಅವ್ರಿಗೊಂಥರ ಖುಷಿ ಆಯ್ತು. ಹಾಗೆ ನನ್ ಮಗಳೂನು ಒಂಥರ ಖುಷಿದಿಂದ ಬೆಳಗ್ತಾ ಇದ್ಳು ಅವ್ರ ಪಪ್ಪಾಗ. ದೀಪ ಎಲ್ಲ ನೋಡಿ ಫಸ್ಟಿಗೆ ಹೆದರ್ತಾ ಇದ್ಳು, ನಂತರ ಅವ್ರ ಪಪ್ಪಾಗ ಬೆಳಗ್ದಳು. ನಾನು ಸ್ವಲ್ಪ ಕೈ ಹಿಡ್ದಿದ್ದೆ, ಇನ್ನು ಚಿಕ್ಕ ಮಗು ಅಲ್ರಿ, ಗೊತ್ತಾಗಲ್ಲ, ಅದಕ್ಕೋಸ್ಕರ ಅವ್ರ ಪಪ್ಪನು ಚಿಕ್ಕದಾಗಿ ಕಾಣಿಕೆ ಕೊಟ್ಟಿದ್ರು. ಮೊದ್ಲೇ ಅವಳಿಗೆ ಸಿಕ್ಕಾಪಟ್ಟೆ ಗಿಫ್ಟ್ ಎಲ್ಲ ತಂದಿದ್ರು ಪಪ್ಪ. ಸಂಜೆ ಟೈಮಲ್ಲಿ ಪೂಜೆ ಮಾಡಿದಾಗ ಮಾಡಿರೋ ವಿಡಿಯೋ. ಮುತ್ತೆತನ ಉಣಿಸ್ತಾ ಇದ್ವಿ. ನಮ್ ಕಾಕಿ ಹಾಗೆ ಮೋಶಿ ಇದ್ರು, ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕ್ತಿವಿ ಅಂದ್ರೆ ಬ್ಯಾಡ ವಿಡಿಯೋ ಮಾಡ್ಬೇಡ್ರಿ ಅನ್ನಕತ್ತಿರು. ನೋಡ್ಬೋದು, ನಾವು ಈ ತರ ಸಿಂಪಲ್ ಆಗಿ ಪೂಜೆ ಮಾಡಿದ್ದು ಮನಿಯೊಳಗ. ಹಿಂದ್ಗಡೆ ಹಾಕಿರೋ ತೋರಣ ಎಲ್ಲ ಉಚ್ಚಿ ಬಿದ್ದ್ಬಿಟ್ಟಿತ್ತು.
ಶಾಪಲ್ಲೂ ಸಹ ಇದೇ ತರ ಚಿಕ್ಕದಾಗಿ ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿದ್ವಿ. ಬಟ್ ಅಲ್ಲಿದ್ದು ವಿಡಿಯೋ ಎಲ್ಲ ಮಾಡಕ್ ಆಗ್ಲಿಲ್ಲ. ಹಾಗೆ ಕೆಲವೊಂದು ಕಾರಣಗಳನ್ನು ಅದಾವ ವಿಡಿಯೋ ಮಾಡ್ಲಾರ್ಕ. ಊರ್ ಕಡೆ ಜಾಸ್ತಿ ಕ್ಲಿಪ್ ಎಲ್ಲ ತಗೊಳಕ್ ಹೋಗ್ಲಿಲ್ಲ ನಾವು. ನಮ್ಮ ಪುಟ್ಟ ಲಕ್ಷ್ಮಿಯ ಪುಟ್ಟ ಪೂಜೆ ಇದು. ಈ ತರ ನಾವು ಪೂಜೆ ಎಲ್ಲ ಮುಗಿಸಿದ್ವಿ. ಮನೆಗೆ ಹೊರಗಡೆ ಈ ತರ ಡೆಕೋರೇಷನ್ ಮಾಡಿದ್ವಿ. ಸಿಂಪಲ್ ಆಗಿ ಡೆಕೋರೇಷನ್, ಜಾಸ್ತಿ ಏನಿಲ್ಲ. ನಮ್ ಕಾಕನ್ ಮಕ್ಕಳೆಲ್ಲ ಬಂದಿದ್ರು ಮನೆಗೆ. ಕೆಲವೊಬ್ರು ವಿಡಿಯೋಗೋಸ್ಕರ ನಾಚ್ಕೋತಾರಿ, ನಾವು ಜಾಸ್ತಿ ವಿಡಿಯೋ ಎಲ್ಲ ಮಾಡ್ಕೊಳಕ್ ಹೋಗಿಲ್ಲ. ಇಲ್ಲಿ ಹಳ್ಳಿ ಕಡೆ ಹೆಂಗಂದ್ರ ಬಾಳ್ ಭಯ ಪಡ್ತಾರ ಈ ತರ ವಿಡಿಯೋ ಎಲ್ಲ ಮಾಡಿದ್ರ. ಎಲ್ಲ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಪ್ಲೀಸ್ ಒಂದ್ ಲೈಕ್ ಕೊಡಿ, ನಿಮ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.